ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Shivaganga channel. ಇವತ್ತಿನ ತರಗತಿಯಲ್ಲಿ pdo ಎಕ್ಸಾಮ್ಗೆ ನಾನ್ HK ಭಾಗಕ್ಕೆ ಸಂಬಂಧಪಟ್ಟಂಥ ಅತಿ ಪ್ರಮುಖವಾದ ಪ್ರಶ್ನೆಗಳಾಗಿ ಚರ್ಚಿಸೋಣ. ಈಗಾಗಲೇ ಹಲವು ಬಾರಿ ಎಕ್ಸಾಮಿನಲ್ಲಿ ರಿಪೀಟ್ ಆಗಿದೆ. ಮಾಡೆಲ್ ಕ್ವಶನ್ ಪೇಪರಿಂದ ಆಯ್ಕೆ ಮಾಡಲಾದಂಥ ಅತಿ ಪ್ರಮುಖವಾದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಹೀಗಿದೆ: ಯಾವ ನದಿಗೆ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಯಿತು? ಉತ್ತರ ಸಟ್ಲೇಜ್ ನದಿ. ಹಾಗಾದರೆ ಈ ನದಿಯ ಎತ್ತರ 226 ಮೀಟರಷ್ಟು ಹೊಂದಿದೆ. ಸೊ ಈ ಜಲಾಶಯದ ಹಿನ್ನೀರಿಗೆ ನಾವು ಒಂದು ಹೆಸರಿದೆ, ಗೋವಿಂದ ವಲ್ಲಭ ಪಂತ ಎಂದು ನಾವು ಕರೆಯುತ್ತೇವೆ. ನೆಕ್ಸ್ಟ್ ಕ್ವಶನ್, Karnataka ದಲ್ಲಿ ಪ್ರಥಮವಾಗಿ 1932ರಲ್ಲಿ ವಿಮಾನ ಸಂಪರ್ಕ ಪಡೆದ ಊರಿನ ಹೆಸರು ಯಾವುದು ಅಥವಾ ಊರು ಯಾವುದು? ಉತ್ತರ ಬಳ್ಳಾರಿ. ನೆಕ್ಸ್ಟ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಎಂದು ಕರೆದವರು ಯಾರು? ಉತ್ತರ ಡಾಕ್ಟರ್ MV ಪೈಲಿ ಅವರು. ಹಾಗಾದರೆ ಇವರಿಗೆ 1990, ಇವರಿಗೆ ಅಂದರೆ ಡಾಕ್ಟರ್ BR Ambedkar ಅವರಿಗೆ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡರು. ನೆಕ್ಸ್ಟ್, ಭಾರತದಲ್ಲಿ ರಾಜ್ಯದ ರಾಜ್ಯಪಾಲರನ್ನು ನೇಮಕ ಮಾಡುವವರು ಯಾರು? ಉತ್ತರ ರಾಷ್ಟ್ರಪತಿಗಳು. ಹಾಗಾದರೆ ನಮ್ಮ ಸಂವಿಧಾನದ ಕಲಂ 155ನೇ ಪ್ರಕಾರ ರಾಷ್ಟ್ರಪತಿಗಳು ರಾಜ್ಯಪಾಲರಿಗೆ ನೇಮಕ ಮಾಡುತ್ತಾರೆ. ನೆಕ್ಸ್ಟ್, ಲೋಕಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? ಉತ್ತರ 545. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ಯಾರು? ಭಾರತದ ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರು, ಹೌದಾ? ನೆಕ್ಸ್ಟ್ ಸೆವೆಂತ್ ಕ್ವಶನ್, ಲೋಕಸಭೆಯ ಪ್ರಥಮ ಸಭಾಪತಿ ಯಾರು? JV Mavalankar ಅವರು. ನೆಕ್ಸ್ಟ್, ಇದು ಯಾವ ಲೋಹವನ್ನು ನೀರಿನೊಂದಿಗೆ ವರ್ತಿಸುತ್ತದೆ ಅಂದರೆ ಸೇರಿಕೊಳ್ಳುತ್ತದೆ ಅಂದರೆ? ಉತ್ತರ ಸೋಡಿಯಂ. ಯಾವ ನಗರವನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ? ಉತ್ತರ ಮುಂಬೈ. ಮತ್ತು ಇನ್ನೊಂದು ಹೆಸರು ಭಾರತದ ಮ್ಯಾಂಚೆಸ್ಟರ್ ಎಂದು ಸಹ ಕರೆಯುತ್ತೇವೆ. ಯಾವುದಕ್ಕೆ? ಮುಂಬೈ ನಗರವನ್ನು. ನೆಕ್ಸ್ಟ್, ಆಧುನಿಕ ಭಾರತ panchayth ರಾಜ್ ಪಿತಾಮಹ ಯಾರು? ಬಲ್ವಂತ್ ರಾಯ್ ಮೆಹ್ತಾ ಅವರು. ನೆಕ್ಸ್ಟ್, ಜಲಜನಕವನ್ನು ಕಂಡುಹಿಡಿದವರು ಯಾರು? ನೋಡ್ರಿ, ನಮ್ಗೆಲ್ಲರಿಗೂ ಗೊತ್ತು ಜಲಜನಕ ಅಂದರೆ ಹೈಡ್ರೋಜನ್ ಅಂತ ಸಹಜವಾಗಿ. ಆದರೆ ಇದನ್ನು ಯಾರು ಕಂಡು ಹಿಡಿದರು? ಕ್ಯಾವೆಂಡಿಶ್. ಹಾಗಾದರೆ ನೋಡಿ, ನಕ್ಷತ್ರ, ಭೂಮಿ ಇವೆಲ್ಲ ಗ್ರಹಗಳು, ಹೌದಾ? ಈ ನಕ್ಷತ್ರ ಮತ್ತು ಭೂಮಿಯಲ್ಲೂ ಸಹ 71% ಜಲಜನಕ ಕೂಡಿಕೊಂಡಿರುತ್ತದೆ. ನೆಕ್ಸ್ಟ್, ಅಕ್ಕ ಮಹಾದೇವಿ ಒಬ್ಬಳು ಡ್ಯಾಶ್. ನೋಡಿ, ಈ ಕೊಟ್ಟಿರೋ ಆಪ್ಷನ್ನಲ್ಲಿ ವೀರಶೈವ ಸಂತಳಾಗಿದ್ದಳು. ಹಾಗಾದರೆ ಇವಳ ಅಂಕಿತ ನಾಮ ಚೆನ್ನ ಮಲ್ಲಿಕಾರ್ಜುನ, ಹೌದಾ? ನೆಕ್ಸ್ಟ್, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಜೋಡಿಸುವ ಒಂದು ಮುಂದಿನ ಬೆಟ್ಟ ಯಾವುದು ಅಂದರೆ ನೀಲಗಿರಿ ಬೆಟ್ಟ. ನೆಕ್ಸ್ಟ್, ಮೈಸೂರು ರಾಜ್ಯವು ಯಾವಾಗ ಅಸ್ತಿತ್ವಕ್ಕೆ ಬಂತು? ನೋಡಿ, ಇವಾಗ Karnataka ಕ್ಕೆ ಮೊದಲ ಹೆಸರು ಏನಾಗಿತ್ತು ಅಂದರೆ ಮೈಸೂರು. ಹಾಗಾಗಿ ಮೈಸೂರು ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂದರೆ ನವೆಂಬರ್ 1, 1956ರಲ್ಲಿ. ನೆಕ್ಸ್ಟ್, ಭಾರತದ ಮೊಟ್ಟ ಮೊದಲ ಸಹಕಾರ ಸಂಘ ಸ್ಥಾಪನೆಯಾದ ವರ್ಷ ಯಾವಾಗ ಮತ್ತು ಎಲ್ಲಿ? ನೋಡಿ, 1905ರಲ್ಲಿ Karnataka ದ ಗದಗ ಜಿಲ್ಲೆಯ ಕಣಗಿನಹಾಳದಲ್ಲಿ ಮೊದಲ ಸಹಕಾರ ಸಂಘವನ್ನು ಸ್ಥಾಪನೆಯಾಯಿತು. ನೆಕ್ಸ್ಟ್, ಭಾರತದ ಮೊಟ್ಟ ಮೊದಲ ನೋಟ್ ಮುದ್ರಣ ಕೇಂದ್ರ ಎಲ್ಲಿದೆ? ನೋಡ್ರಿ, ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಭಾರತದ ಮೊಟ್ಟ ಮೊದಲ ನೋಟ್ ಮುದ್ರಣ ಕೇಂದ್ರವಾಗಿದೆ. Next, what do I do ಪುಸ್ತಕ ಬರೆದವರು ಯಾರು? ಯಾರು ಬರೆದರು ಅಂದ್ರೆ ಗವರ್ನರ್ ಬರೆದರು. ರಘು ರಾಮನ್ ಎಂಬ ಗವರ್ನರ್ what do I do ಪುಸ್ತಕದ ಕರ್ತೃ. karnataka ದ ತೊಗರಿ ಟೆಕ್ನಾಲಜಿ ಪಾರ್ಕ್ ಎಲ್ಲಿ ಕಂಡು ಬರುತ್ತದೆ? ನಮ್ಮ ಕಲಬುರಗಿಯಲ್ಲಿ. ನೆಕ್ಸ್ಟ್, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ನೋಡಿ, ಉತ್ತರ ಚಾಮರಾಜನಗರ ಜಿಲ್ಲೆಯಲ್ಲಿ. ಹಾಗಾದ್ರೆ ಯಾವಾಗ? 1974ರಲ್ಲಿ. ನೋಡಿ, ಬಂಗಾಳ ವಿಭಜನೆಯನ್ನು ಜಾರಿಗೆ ತಂದಿದ್ದವರು ಯಾರು? ಲಾರ್ಡ್ ಕರ್ಜನ್ ಅವರು. 16ನೇ ಆಗಸ್ಟ್ 1905ರಲ್ಲಿ ಜಾರಿಗೆ ತರಲಾಯಿತು. 21ನೇ ಪ್ರಶ್ನೆ, ಎಲ್ಲೋರದಲ್ಲಿ ಕೈಲಾಸನಾಥ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಉತ್ತರ 1ನೇ ಕೃಷ್ಣನು. ನೆಕ್ಸ್ಟ್ ಕ್ವಶನ್, ಕಾಗೋಡ ಸತ್ಯಾಗ್ರಹವು ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಭೂ ಸುಧಾರಣೆ ಕಾಯಿದೆಗೆ. ನೆಕ್ಸ್ಟ್, karnataka ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತೇವೆ? ನಮಗೆಲ್ಲರಿಗೂ ಗೊತ್ತು, ಸಂಗೀತ ಪಿತಾಮಹ ಅಂದ್ರೆ ಪುರಂದರದಾಸರು. ಹಾಗಾದರೆ ಪುರಂದರದಾಸರ ಗುರುಗಳು ಯಾರು ಅಂದ್ರೆ ವ್ಯಾಸರಾಯರು. ಕ್ವಶನ್ ಅಲ್ಲಿ ಸ್ವಲ್ಪ ಕ್ವಶನ್ ಟಫ್ ಆಗಿ ಬರ್ಬೋದು, ಕ್ವಶನ್ ಅತಿ ಸರಳವಾಗಿ ಬರ್ಬೋದು, ಹೌದಾ? ಯಾವುದೇ ಕ್ವಶನ್ ಕೊಟ್ಟರು ಎಲಿಜಿಬಲ್ ಆಗಷ್ಟು ನಾವು ಪ್ರಿಪ್ರೇಷನ್ ಆಗಿರಬೇಕು. karnataka ದ ಯಾವ ಸ್ಥಳವನ್ನು ಭಾರತ ದೇಶದ ಕಾಫಿ ಬೆಳೆಯುವ ಜನ್ಮಸ್ಥಳ ಎಂದು ಕರೆಯುತ್ತೇವೆ ಅಂದ್ರೆ ಉತ್ತರ ಚಿಕ್ಕಮಗಳೂರು. ಇದಕ್ಕೆ ಕಲ್ಕತ್ತಾ ಬಂದರನ್ನು ಚಹಾದ ಬಂದರು, ಚಹಾ ಬಂದರು ಎಂದು ನಾವು ಕರೆಯುತ್ತೇವೆ. ನೆಕ್ಸ್ಟ್, ಜಗತ್ತಿನಲ್ಲಿಯೇ ಅತಿ ಆಳವಾದ ಸರೋವರ ಯಾವುದು? ಬೈಕಲ್ ಸರೋವರ. ಹಾಗಾದರೆ ಜಗತ್ತಿನಲ್ಲಿ ಅತಿ ದೊಡ್ಡ ಸರೋವರ ಅಂದ್ರೆ ಕ್ಯಾಸ್ಪಿಯನ್ ಸರೋವರ, ಹೌದಾ? ನೆಕ್ಸ್ಟ್, karnataka ದ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತೇವೆ? ನಮಗೆಲ್ಲರಿಗೂ ಗೊತ್ತು, ಆಲೂರು ವೆಂಕಟರಾಯರು ಅಂತ. ಹಾಗಾದ್ರೆ ಯಾವ ಕೃತಿಯನ್ನು ಬರೆದರು? ಗತ ವೈಭವ ಎಂಬ ಕೃತಿ ಬರೆದವರು ಆಲೂರು ವೆಂಕಟರಾಮಯ್ಯವರು. ಕುವೆಂಪು ವಿಶ್ವವಿದ್ಯಾಲಯ ಸ್ಥಳ ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಎರಡು ವಿರೋಧಿ ಬಣ್ಣಗಳನ್ನು ವೈರತ್ವವನ್ನು ಡ್ಯಾಶ್ ಎನ್ನುತ್ತಾರೆ, ಶೀತಲ ಯುದ್ಧ ಎಂದು ಕರೆಯುತ್ತಾರೆ. ನೆಕ್ಸ್ಟ್, WTO ಸ್ಥಾಪನೆಯಾದ ವರ್ಷ ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ವಿಶ್ವ ವಾಣಿಜ್ಯ ಸಂಸ್ಥೆ. ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ 1955 ಜನವರಿ 1ಕ್ಕೆ. ನೆಕ್ಸ್ಟ್, ಅತಿ ಹೆಚ್ಚು ಸಹಕಾರಿ ಸಂಘಗಳನ್ನು ಹೊಂದಿದ ರಾಜ್ಯ ಯಾವುದಂದ್ರೆ ಮಹಾರಾಷ್ಟ್ರ ರಾಜ್ಯ. ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಅತಿ ಹೆಚ್ಚು karnataka ಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಸಹಕಾರಿ ಸಂಘಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಈ ಯಾವುದೇ ಪ್ರಶ್ನೆಗಳು ಸಹ ಮಿಸ್ ಮಾಡದೆ ನೋಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.